ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ 10ನೇ ತರಗತಿ ಓದ್ತಾ ಇರುವಂತಹ 2025-26ನೇ ಸಾಲಿನ ಮಕ್ಕಳಿಗೆ ಉಪಯುಕ್ತವಾಗುವಂಥ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ಇದು ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಈ ವರ್ಷ ಪರೀಕ್ಷಾ ಪದ್ಧತಿಯಲ್ಲಿ ಬದಲಾವಣೆಯನ್ನು ತಂದಿರುವಂಥದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ನೀಲನಕಾಶೆಯ ಪ್ರಕಾರ ಪ್ರಸ್ತುತ ಸಾಲಿನಲ್ಲಿ ಇದೇ ರೀತಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಹಾಗಾಗಿ ಯಾವ ಪಾಠಗಳಿಂದ ಯಾವ ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ, ಅದು ನೀವು ಯಾವ ರೀತಿ ಓದಬೇಕು ಅನ್ನೋದನ್ನು ನಿಮಗೆ ಇಲ್ಲಿ ಕೂಲಂಕುಷವಾಗಿ ನಾನು ನಿಮಗೆ ತಿಳಿಸ್ತಾ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ನೀಲನಕಾಶೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. Chapter wise marks distribution of mathematics, ಇದು subject code 81EK, subject for SSLC examination 2025-26. ಇಲ್ಲಿ ಅಧ್ಯಾಯವಾರು ಅಂಕಗಳ ಹಂಚಿಕೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ. ಇದರ ಪ್ರಕಾರ ನಾವು ಓದ್ಕೊಂಡ್ರೆ ಸಾಕು, ನಾವು ಪರೀಕ್ಷೆಯಲ್ಲಿ ಒಳ್ಳೆಯ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಬಹುದು. ಇದು ಇಂಗ್ಲೀಷ್ ಮೀಡಿಯಮು ಮತ್ತು ಕನ್ನಡ ಮೀಡಿಯಮ್ ಎರಡು ಇಬ್ಬರಿಗೂ ಕೂಡ ಉಪಯುಕ್ತ ಆಗುವಂತೆ ನಾನು ಎರಡರಲ್ಲೂ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಒಟ್ಟು ನಮಗೆ 15 ಲೆಸನ್ಸ್ ಇದ್ದಾವೆ, 15 ಪಾಠಗಳಿದ್ದಾವೆ 10ನೇ ತರಗತಿ ಮ್ಯಾಥಮೆಟಿಕ್ಸ್ ಗಣಿತದಲ್ಲಿ. ಅದರಲ್ಲಿ ನೋಡಿ, ಇಲ್ಲಿ ಕ್ರಮ ಸಂಖ್ಯೆ, ಅಧ್ಯಾಯಗಳ ಹೆಸರು, ಚಾಪ್ಟರ್ಸ್ ನೇಮ್, 1 ಅಂಕದ ಪ್ರಶ್ನೆಗಳು 1 ಮಾರ್ಕ್ ಕ್ವಶನ್ಸ್, 2 ಅಂಕದ ಪ್ರಶ್ನೆಗಳು 2 ಮಾರ್ಕ್ಸ್ ಕ್ವಶನ್, 3 ಅಂಕದ ಪ್ರಶ್ನೆಗಳು 3 ಮಾರ್ಕ್ಸ್ ಕ್ವಶನ್, 4 ಅಂಕದ ಪ್ರಶ್ನೆಗಳು 4 ಮಾರ್ಕ್ಸ್ ಕ್ವಶನ್, 5 ಅಂಕದ ಪ್ರಶ್ನೆ 5 ಮಾರ್ಕ್ಸ್ ಕ್ವಶನ್. ಒಟ್ಟು ಪ್ರಶ್ನೆಗಳ ಸಂಖ್ಯೆ, ಟೋಟಲ್ ನಂಬರ್ ಆಫ್ ಕ್ವಶನ್, ನಿಗದಿಪಡಿಸಿರುವ ಒಟ್ಟು ಅಂಕಗಳು, ಟೋಟಲ್ ಮಾರ್ಕ್ಸ್ ಅಲಾಟೆಡ್. ಇದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದ್ರ ಪ್ರಕಾರ ನೀವು ಓದ್ಕೊಂಡ್ರೆ ಸಾಕು, ನಿಮಗೆ ಸುಲಭ ಆಗತ್ತೆ. ಉಳಿದಂತೆ ಬೇರೆ ವಿಷಯಗಳನ್ನು ಓದುವ ಅವಶ್ಯಕತೆ ಇಲ್ಲ. ಯಾವುದನ್ನು ಓದ್ಕೋಬೇಕು ಅದನ್ನು ಓದ್ಕೊಂಡ್ರೆ ಸಾಕಾಗ್ತದೆ. ಬನ್ನಿ ಇಲ್ಲಿ ನೋಡೋಣ. ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು ಅಥವಾ ರಿಯಲ್ ನಂಬರ್ಸ್. ಈ ಲೆಸನ್ನಲ್ಲಿ 1 ಅಂಕದ ಒಂದು ಪ್ರಶ್ನೆ ಕೊಡ್ತಾರೆ, ಹಾಗೆಯೇ 2 ಅಂಕದ 2 ಪ್ರಶ್ನೆಗಳು. ಒಟ್ಟಿಲ್ಲಿ 3 ಪ್ರಶ್ನೆಗಳು ಕೇಳ್ತಾರೆ. ಎಷ್ಟು ಅಂಕಗಳಿಗೆ? 5 ಅಂಕಗಳಿಗೆ. ಉಳಿದಂತೆ ಯಾವುದನ್ನು ಕೇಳೋದಿಲ್ಲ. 3 ಮಾರ್ಕ್ಸ್ ಕ್ವಶನ್ ಕೇಳಲ್ಲ, 4 ಮಾರ್ಕ್ಸ್ ಕ್ವಶನ್ ಕೇಳಲ್ಲ, ಸಾರಿ 5 ಮಾರ್ಕ್ಸ್ ಕ್ವಶನ್ ಕೇಳಲ್ಲ. ನೀವು ಇದ್ರ ಕಡೆ ಗಮನ ಕೊಟ್ಟರೆ ಸಾಕು. ಇಲ್ಲಿರುವಂಥದ್ದು 3, 4, 5 ಮಾರ್ಕ್ಸ್ಗೆ ನೀವು ಓದುವ ಅವಶ್ಯಕತೆ ಇಲ್ಲ. ಇದು ನಿಜಾನಾ ಅಂತಂದರೆ 100% ನಿಜ. ಈಗಾಗಲೇ ನಮ್ಮ ಇದನ್ನು ಕರ್ನಾಟಕ ಸರ್ಕಾರವೇ ಜಾರಿ ಮಾಡಿರುವಂಥದ್ದು. ಹಾಗಾಗಿ ನೀವು ಬೇಕಾದಲ್ಲಿ ತಮ್ಮ ಶಾಲೆಗಳಲ್ಲಿ ಶಿಕ್ಷಕರನ್ನು ಕೂಡ ಕೇಳಬಹುದು. ನೆಕ್ಸ್ಟು ಎರಡನೇ ಲೆಸನ್ನು ಬಹುಪದೋಕ್ತಿಗಳು, ಪಾಲಿನಾಮಿಯಲ್ಸ್. ಈ ಪಾಠದಲ್ಲಿ 1 ಮಾರ್ಕ್ ಕ್ವಶನ್ಸ್ 2 ಕೇಳ್ತಾರೆ, 3 ಮಾರ್ಕ್ಸ್ ಕ್ವಶನ್ 1 ಕೇಳ್ತಾರೆ. ಉಳಿದಂತೆ 2 ಅಂಕ ಕೇಳಲ್ಲ, 4 ಅಂಕ ಕೇಳಲ್ಲ, 5 ಅಂಕ ಕೇಳಲ್ಲ. ಒಟ್ಟಿಲ್ಲಿ 3 ಪ್ರಶ್ನೆಗಳು 5 ಅಂಕ ಅಷ್ಟೇ ಕೇಳ್ತಾರೆ. ಇನ್ನು ಉಳಿದಂತೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variable. ಇದರಲ್ಲಿ ಎರಡು ಅಂಕದ ಒಂದು, ಸಾರಿ, ಎರಡು ಒಂದು ಅಂಕದ ಎರಡು ಪ್ರಶ್ನೆಗಳು, 2 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಒಟ್ಟು 4 ಪ್ರಶ್ನೆಗಳು 8 ಅಂಕಗಳಿಗೆ ಇಲ್ಲಿ ಕೇಳ್ತಾರೆ. ಉಳಿದ ಯಾವುದು ಕೇಳಲ್ಲ, 3 ಮಾರ್ಕ್ಸ್ ಕ್ವಶನ್ ಕೇಳಲ್ಲ, 5 ಮಾರ್ಕ್ಸ್ ಕ್ವಶನ್ ಕೇಳೋದಿಲ್ಲ. ನೆಕ್ಸ್ಟು ವರ್ಗ ಸಮೀಕರಣಗಳು, ಕ್ವಾಡ್ರೆಟಿಕ್ ಈಕ್ವೇಷನ್ಸ್. ಇಲ್ಲಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಹಾಗೆ 3 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಉಳಿದಂತೆ 4 ಅಂಕ ಕೇಳಲ್ಲ, 5 ಅಂಕದ ಕೇಳೋದಿಲ್ಲ. ಒಟ್ಟು 3 ಪ್ರಶ್ನೆ 6 ಅಂಕ ಕೇಳ್ತಾರೆ. ಐದನೇ ಲೆಸನ್ನಲ್ಲಿ ಸಮಾಂತರ ಶ್ರೇಣಿಗಳು, ಅರ್ಥಮೆಟ್ರಿಕ್ ಪ್ರೋಗ್ರೆಷನ್ಸ್. ಈ ಪಾಠದಲ್ಲಿ 1 ಮಾರ್ಕ್ ಕ್ವಶನ್ಸ್ 2 ಕೇಳ್ತಾರೆ, 2 ಮಾರ್ಕ್ಸ್ ಕ್ವಶನ್ 1 ಕೇಳ್ತಾರೆ, 4 ಮಾರ್ಕ್ಸ್ ಕ್ವಶನ್ 1 ಕೇಳ್ತಾರೆ. ಒಟ್ಟು 4 ಕ್ವಶನ್ಸ್ 8 ಮಾರ್ಕ್ಸ್ ಕೇಳ್ತಾರೆ. ಇಲ್ಲಿ ನೋಡಿ, 3 ಮಾರ್ಕ್ಸ್ ಕ್ವಶನ್ ಕೇಳಲ್ಲ, 5 ಮಾರ್ಕ್ಸ್ ಕ್ವಶನ್ ಕೇಳೋದಿಲ್ಲ. ಇನ್ನೊಂದು ಸಿಕ್ಸ್ತ್ ಲೆಸನ್ನು ತ್ರಿಭುಜಗಳು, ಟ್ರಯಾಂಗಲ್ಸ್. ಈ ಲೆಸನ್ನಲ್ಲಿ 1 ಅಂಕದ 2 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, 4 ಅಂಕದ 1 ಪ್ರಶ್ನೆ, ಒಟ್ಟು 4 ಪ್ರಶ್ನೆ 9 ಅಂಕಗಳು ಕೇಳ್ತಾರೆ. 2 ಮಾರ್ಕ್ದಿಲ್ಲ, 5 ಮಾರ್ಕ್ಸ್ದಿಲ್ಲ. ವೃತ್ತಗಳು, ಸರ್ಕಲ್ಸ್ ಪಾಠದಲ್ಲಿ ನಾವು ನೋಡೋದಾದರೆ 2 ಅಂಕದ 1 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, ಒಟ್ಟು 2 ಪ್ರಶ್ನೆ 5 ಅಂಕಗಳು ಕೇಳ್ತಾರೆ. 1 ಮಾರ್ಕ್ ಕೇಳಲ್ಲ, 3 ಮಾರ್ಕ್ಸ್ ಕೇಳಲ್ಲ, 5 ಮಾರ್ಕ್ಸ್ ಕೇಳೋದಿಲ್ಲ. ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮಿಟರಿ. ಈ ಪಾಠದಲ್ಲಿ 1 ಅಂಕದ 1 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, 3 ಪ್ರಶ್ನೆಗಳು 6 ಅಂಕಗಳು. ಉಳಿದಂತೆ 4 ಅಂಕ ಇಲ್ಲ, 5 ಅಂಕದ್ದಿಲ್ಲ. ನೆಕ್ಸ್ಟು ತ್ರಿಕೋನಮಿತಿಯ ಪ್ರಸ್ತಾವನೆ, ಇಂಟ್ರೊಡಕ್ಷನ್ ಟು ಟ್ರಿಗ್ನೋಮೆಟರಿ. ಈ ಪಾಠದಲ್ಲಿ 1 ಅಂಕದ 1, 2 ಅಂಕದ 1, 3 ಅಂಕದ 1, ಉಳಿದಂತೆ 4 ಅಂಕ ಇಲ್ಲ, 5 ಅಂಕ ಇಲ್ಲ. ಮೇಲೆ ಹೇಗೆ ಕೋಆರ್ಡಿನೇಟ್ ಜಾಮೆಟ್ರಿಯಲ್ಲಿ ಕೇಳಿದ್ರು ಅದೇ ರೀತಿ ಇಲ್ಲೂ ಕೂಡ ಇಂಟ್ರೊಡಕ್ಷನ್ ಟು ಟ್ರಿಗ್ನೋಮೆಟ್ರಿ ಪಾಠದಲ್ಲಿ ಇದೇ ರೀತಿ ಕೇಳ್ತಾರೆ. ಒಟ್ಟು 3 ಪ್ರಶ್ನೆಗಳು 6 ಅಂಕವನ್ನು ಕೇಳ್ತಾರೆ. ನೆಕ್ಸ್ಟ್ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಸಮ್ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ ಪಾಠದಲ್ಲಿ ಕೇಳುವಂಥದ್ದು 4 ಅಂಕದ ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ. ಉಳಿದಂತೆ 5 ಮಾರ್ಕ್ಸ್ ಕ್ವಶನ್ ಇಲ್ಲ, 3 ಮಾರ್ಕ್ಸ್ ಕ್ವಶನ್ ಇಲ್ಲ, 2 ಮಾರ್ಕ್ಸ್ ಇಲ್ಲ, 1 ಮಾರ್ಕ್ ಕ್ವಶನ್ ಇಲ್ಲ. ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಸರ್ಫೇಸ್ ಏರಿಯಾಸ್ ಆ್ಯಂಡ್ ವ್ಯಾಲ್ಯೂಮ್ಸ್. ಈ ಪಾಠದಲ್ಲಿ ನೋಡಿ, ಇದು ಬಹಳ ಮುಖ್ಯ. ಇದು ಇಲ್ಲಿ 1 ಅಂಕದ 2 ಪ್ರಶ್ನೆ ಕೇಳ್ತಾರೆ, 5 ಅಂಕದ 1 ಪ್ರಶ್ನೆ ಕೇಳ್ತಾರೆ. ಇದುವರೆಗೂ ಎಲ್ಲೂ 5 ಮಾರ್ಕ್ಸ್ ಕ್ವಶನ್ ಕೇಳಿಲ್ಲ. ಈ ಪಾಠದಲ್ಲಿಯೇ 5 ಅಂಕದ್ದು ಕೇಳ್ತಾರೆ. ಅದ್ಯಾವುದು? ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸ್, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಪಾಠದಲ್ಲಿ. ಉಳಿದಂತೆ 2 ಮಾರ್ಕ್ಸ್ ಇಲ್ಲ, 3 ಮಾರ್ಕ್ಸ್ ಇಲ್ಲ, 4 ಮಾರ್ಕ್ಸ್ ಇಲ್ಲ. 3 ಕ್ವಶನ್ಸು 7 ಮಾರ್ಕ್ಸ್ ಇಲ್ಲಿ ಕೇಳ್ತಾರೆ. ನೆಕ್ಸ್ಟ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಏರಿಯಾಸ್ ರಿಲೇಟೆಡ್ ಟು ಸರ್ಕಲ್ಸ್, ಈ ಪಾಠದಲ್ಲಿ 3 ಅಂಕದ 1 ಪ್ರಶ್ನೆ ಕೇಳ್ತಾರೆ ಅಷ್ಟೇ. ಉಳಿದಂತೆ 4 ಮಾರ್ಕ್ಸ್ ಇಲ್ಲ, 5 ಮಾರ್ಕ್ಸ್ ಇಲ್ಲ, 2 ಮಾರ್ಕ್ಸ್ ಇಲ್ಲ, 1 ಮಾರ್ಕ್ಸ್ ಇಲ್ಲ. ಇಲ್ಲಿ ಒಂದು ಕ್ವಶನ್ನು 3 ಮಾರ್ಕ್ಸ್. ನೆಕ್ಸ್ಟ್ 13th lesson ಸಂಖ್ಯಾಶಾಸ್ತ್ರ ಸ್ಟ್ಯಾಟಿಸ್ಟಿಕ್ಸ್ ಪಾಠದಲ್ಲಿ 1 ಅಂಕದ 1 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, 2 ಪ್ರಶ್ನೆ 4 ಅಂಕ. ಇಲ್ಲಿ ಉಳಿದಂತೆ 2 ಮಾರ್ಕ್ಸ್ ಇಲ್ಲ, 4 ಮಾರ್ಕ್ಸ್ ಇಲ್ಲ, 5 ಮಾರ್ಕ್ಸ್ ಇಲ್ಲ. ನೆಕ್ಸ್ಟ್ ಸಂಭವನೀಯತೆ ಪ್ರಾಬಬಿಲಿಟಿ ಈ ಪಾಠದಲ್ಲಿ ಒಟ್ಟು ಇಲ್ಲಿ ಕೇಳುವಂಥದ್ದು ಯಾವ ರೀತಿ ಅಂತಂದರೆ 1 ಮಾರ್ಕ್ ಕ್ವಶನ್ 1, 3 ಮಾರ್ಕ್ಸ್ ಕ್ವಶನ್ 1. ಉಳಿದಂತೆ 2 ಅಂಕದ್ದಿಲ್ಲ, 4 ಅಂಕದ್ದಿಲ್ಲ, 5 ಅಂಕದ್ದಿಲ್ಲ. ಒಟ್ಟು 2 ಪ್ರಶ್ನೆ 4 ಅಂಕ ಕೇಳ್ತಾರೆ. ಹೀಗೆ ನೋಡಿ, ಒಟ್ಟು 1 ಮಾರ್ಕ್ ಕ್ವಶನ್ಸು 16 ಕೇಳ್ತಾರೆ, 2 ಮಾರ್ಕ್ಸ್ ಕ್ವಶನ್ 8 ಕ್ವಶನ್ಸ್ ಕೇಳ್ತಾರೆ, 3 ಮಾರ್ಕ್ಸ್ ಕ್ವಶನ್ 9 ಕೇಳ್ತಾರೆ, 4 ಮಾರ್ಕ್ಸ್ ಕ್ವಶನ್ನು 4 ಕೇಳ್ತಾರೆ, 5 ಮಾರ್ಕ್ಸ್ ಕ್ವಶನ್ನು 1 ಕೇಳ್ತಾರೆ. ಈ 5 ಮಾರ್ಕ್ಸ್ ಕ್ವಶನ್ ಬಹಳ ಮುಖ್ಯ ಇದು. ಅದ್ಯಾವುದು? ಸರ್ಫೇಸ್ ಏರಿಯಾಸ್ ಆ್ಯಂಡ್ ವಾಲ್ಯೂಮ್ಸ್ ಪಾಠದಲ್ಲಿನೇ ಕೇಳುವಂಥದ್ದು. ಒಟ್ಟು 38 ಕ್ವಶನ್ಸ್ ಇರ್ತದೆ ನಿಮಗೆ. ಮಾರ್ಕ್ಸ್ 80 ಮಾರ್ಕ್ಸ್ ಇರ್ತದೆ. ಇದು ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಪ್ರತಿದಿನ ಯಾವುದೇ ರೀತಿ ಇದು ಮ್ಯಾಥ್ಸ್ ಕಬ್ಬಿಣದ ಕಡಲೆ ಅಲ್ಲ, ಬಹಳಷ್ಟು ಇದೊಂದು ಫನ್ ಇದ್ದಂಗೆ ಮ್ಯಾಥ್ಸ್ ಇದ್ದು ಇದು ಬಹಳಷ್ಟು ಈಸಿಯಾಗಿ ನೀವು ಕಲಿಬೋದು. ಇದಕ್ಕೆ ನೀವು ಆಸಕ್ತಿಯಿಂದ ಕಲಿಯಬೇಕಷ್ಟೇ. ಇದ್ರ ಪ್ರಕಾರ ನೀವು ನೀಲನಕಾಶೆ ಪ್ರಕಾರ ನೀವು ಓದ್ಕೊಂಡಿದ್ದಾದರೆ ನಿಮಗೆ ಬಹಳಷ್ಟು ಸುಲಭ ಆಗತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಇದು ನೀವು ಖಂಡಿತ ಈ ನೀಲನಕ್ಷೆಯನ್ನು ನೀವು ಅನುಸರಿಸಿ ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಂತ ನಾನು ಭಾವಿಸ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತೇಳಿ ಭಾವಿಸಿ, ಉಪಯುಕ್ತ ಆಗಿದರೆ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮ್ಮಲ್ಲಿ ನಮಸ್ಕಾರವನ್ನು ಮಾಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.